ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಮಿನಿ ವಿಧಾನಸೌಧದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಾಲೂಕು ದಂಡಾಧಿಕಾರಿ ಸಿಎಸ್ ಕುಲಕರ್ಣಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ತಾಲೂಕಿನ ಮೂವತ್ತೆಂಟು ಗ್ರಾಮ ಪಂಚಾಯಿತಿಗಳಲ್ಲಿ ಸುಸೂತ್ರವಾಗಿ ಮತದಾನ ಆಗಿದೆ. ಅದರಂತೆ ಇದೇ ಮೂವತ್ತರಂದು ಬೆಳಗ್ಗೆ ಏಳು ಗಂಟೆಯಿಂದಲೇ ಮತ ಎಣಿಕೆ ಇಂಡಿ ಪಟ್ಟಣದ ಆದರ್ಶ ಮಹಾವಿದ್ಯಾಲಯದಲ್ಲಿ ನಡೆಯಲಿದೆ. ಮತ ಎಣಿಕೆ ಎರಡು ಸುತ್ತಿನಲ್ಲಿ ನಡೀತಾ ಇದೆ. ಒಂದನೇ ಸುತ್ತಿಗೆ ಆಯ್ಕೆಯಾದ ಪಂಚಾಯಿತಿಯ ಆಯಾ ಅಭ್ಯರ್ಥಿಗಳು ಅಥವಾ ಏಜೆಂಟರು ಒಬ್ಬರು ಮಾತ್ರ ಮುಂಜಾನೆ ಆರು ಗಂಟೆಗೆ ಭದ್ರತಾ ಕೊಠಡಿಯಲ್ಲಿ ಹಾಜರಿರಬೇಕು ಅಂದರು.
ಪಂಚಾಯತ್ಗಳ ಸದಸ್ಯರು, ಅಭ್ಯರ್ಥಿಗಳು ಮಾತ್ರ ಒಂದನೇ ಸುತ್ತಿಗೆ ಬರಬೇಕು. ಎರಡನೇ ಸುತ್ತಿಗೆ ಹೇಳುವಂಥ ಅಭ್ಯರ್ಥಿಗಳು ಎರಡನೇ ಸುತ್ತಿಗೆ ಒಂದು ಗಂಟೆಗೆ ಬರಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಮತ ಎಣಿಕೆ ಸ್ಥಳದಲ್ಲಿ ಅಭ್ಯರ್ಥಿ ಅಥವಾ ಅವರ ಏಜೆಂಟ್ ಮಾತ್ರ ಅವಕಾಶ ಕೊಟ್ಟಿದ್ದೀವಿ. ಒಬ್ಬರು ಯಾರಾದರೂ ಬರ್ಬೋದು. ಯಾಕಂದರೆ ಜಗ ಅಲ್ಲಿ ನಮ್ಮ ಸ್ಥಳದ ಸಮಸ್ಯೆ ಭಾಳ ಇರೋದ್ರಿಂದ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದಂದರೆ, ಇಬ್ಬರು ಬಂದರೆ ಜಾಗ ಇಲ್ಲ, ಒಬ್ಬರು ಬಂದರೆ ಮಾತ್ರ ನಾವು ಅದಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀವಿ. ಹಾಗೂ ಯಾರೇ ಬಂದರೂ ಸಹಿತ ಮೊಬೈಲನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಎಲೆಕ್ಟ್ರಾನಿಕ್ ಸಾಮ ಸಾಮಾನುಗಳನ್ನು ಸಹಿತ ನಾವು ನಿಷೇಧ ಮಾಡಿದ್ದೀವಿ. ನಿಮ್ಮ ಮೊಬೈಲ್ಗಳನ್ನು ನೀವು ಅಲ್ಲೇ ಬಿಟ್ಟು ಬರೋದು ಒಳ್ಳೆಯದು. ಯಾಕಂದರೆ ತಂದರೆ ಪೊಲೀಸರು ತೆಗೆದುಕೊಂಡು ಅವ್ರು ಏನು ಹೇಳ್ತಾರೋ ಗೊತ್ತಿಲ್ಲ. ಆ ಉದ್ದೇಶಕ್ಕೆ ಮೊಬೈಲ್ಗಳನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ ಅಂತ ಈ ಮೂಲಕ.